ನಮಸ್ತೆ ಎಲ್ಲರಿಗೂ, welcome back to my channel. ಸಾಯಂಕಾಲ ವಿಡಿಯೋನ ಶುರು ಮಾಡಾಕತ್ತಿದ್ದೀವಿ ನೋಡ್ರಿ. ಇಲ್ಲಿ ಈ ವಾತಾವರಣದಾಗ ಮಸ್ತ್ ಖುಷಿ ಅಂತ ಅನಿಸ್ತದ. ಚಹಾ ಮಾಡ್ಕೊಂಡೀನಿ ಈಗ. ಮಗಳು ಸಾಲಿಲಿಂತ ಬಂದಾಳ. ನಾ ಮೊದಲಿಗೆ ಆಕೆ ಬರೋಷ್ಟೊತ್ತಿಗೆ ಚಹಾಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್. ಅವೆಲ್ಲ ಎದ್ದು ಮುಖ ತಗೊಂಡು ಫ್ರೆಶ್ ಅದೆಲ್ಲ ಆಗಿ. ಸೊ ಅವ್ರಿಗೇನಾದರೂ ಈಗ ಮ್ಯಾಗಿ ಮಾಡಲೇ?
ಹ್ಞೂ ಹ್ಞೂ.
ಭಾಳ ದಿನ ಆಗೈತ್ರಿ ಮಕ್ಳಿಗೆ ಮ್ಯಾಗಿ ಮಾಡಿಕೊಟ್ಟಿಲ್ಲ. ಸೊ ಇಲ್ಲೇ ತೊಗೊಂಬರ್ತೀನಿ ಅಂಗಡಿಗೆ ಹೋಗಿ. ಆಕೆ ಅಂಗಡಿಗೆ ಹೋಗಿ ಎರಡು ಮ್ಯಾಗಿ ತೊಗೊಂಡು ಬರ್ತಾಳ್ರಿ. ಸೊ ಮೊದಲು ನಾನು ಈಗ ಚಹಾ ಕುಡಿದು ಮತ್ತು ಆಮೇಲೆ ಮಗಳಿಗೆ ಮ್ಯಾಗಿ ಬೇಕಂತ. ಸೊ ನನಗೆ ಮಾಡ್ಕೊಡ್ಬೇಕಂತ ಅನ್ಸಕತ್ತೈತಿ. ದಿನಾನು ಮಾಡಂಗಿಲ್ಲ ರೀ ಹೊರ್ಗಿಂದ ಏನೋ ನಾವು ಜಾಸ್ತಿ ಜಂಕ್ ಐಟಮ್ ಅದೇನು ಕೂಡ ಮಕ್ಳಿಗೆ ಕೊಡಂಗಿಲ್ಲ. ಫೋನ್ ಜರ ಚೆಂದಾಗಿಡೇವು.
ಧರ್ಲಿ.
ಏನಿದು ಚಪಾತಿ, ಪಲ್ಯ, ರೊಟ್ಟಿ, ಅನ್ನ, ಸಾರು ಇದ ಭಾಳ ಮಾಡುವಂಥದ್ದು. ಸೊ ಇವಾಗ ಸಾಯಂಕಾಲ ಬಂದು ಗುಟ್ಟನ ಅವ್ರಿಗೆ ಹಸಿವು ಆಗಿರ್ತದಲ್ಲ. ಪಿಲ್ಲುಗುನು ಈಗ ಮಧ್ಯಾಹ್ನ ಉಣಿಸಿ ಮುಕ್ಕೋಸಿದ್ನಿ, ಈಗ ಅವನು ಎದ್ದಾನ. ಹಾಯ್. ನಮ್ಮ ಮನೆಯವ್ರ ಸೋದರತ್ತಿಯರ ಮನೆ ಇಲ್ಲೇ ಐತ್ರಿ. ಮನೆ ಓಪ್ಲಿಂಗ್ದಾಗ ಓಪ್ಲಿಂಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಿಂಪಲಾಗಿ ಮಾಡಿದ್ರು ಗೃಹ ಪ್ರವೇಶ. ಸೊ ಇವಾಗ ಏನೈತ್ರಿ, ನಾವು ಚಹಾ ಕುಡಿಯಕತ್ತೀವಿ. ಮೊದಲು ಚಹಾ ಕುಡಿದು ಮತ್ತು ಆಮೇಲೆ ಇವರಿಗೆ ಮ್ಯಾಗಿ ತರಿಸ್ಕೊಟ್ಟು ಮ್ಯಾಗಿ ಮಾಡಿ ಅವ್ರಿಗೆ ತಿನ್ನಿಸಿ ಮತ್ತು ಆಮೇಲೆ ಸಿಗ್ತೀವಿ.
ಹುಡುಗರಿಗೆ ಚಹಾ ಮಾಡಿಕೊಟ್ಟೆ ನೋಡ್ರಿ. ಈ ಸಾರಿ, <laughs> ನಾ ಚಹಾ ಮಾಡ್ಕೊಂಡೀನಿ ರೀ. ಅದಾದ್ಮ್ಯಾಗ ಅವ್ರಿಗೆ ಮ್ಯಾಗಿ ಮಾಡಿಕೊಟ್ಟಿನಿ. ಚಾದ ಮ್ಯಾಗಿದು ಒಂದು ಸ್ವಲ್ಪ ಒಂದೆರಡು ತಾಟು ಅದು ಬಿದ್ದಾವ್ರಿ ಫ್ರೆಂಡ್ಸ, ಅದನ್ನು ತಿಕ್ಕಿ ಬಿಡ್ತೀನಿ. ಹೆಂಗೆ ಹೆಂಗೆ ನಾಲ್ಕು ನಾಲ್ಕು ಬಾಂಡೆ ಸಿಂಕಿನಾಗ ಬಿದ್ದಂಗೆಲ್ಲ ತಿಕ್ಬಿಟ್ನಂದ್ರೆ ನನಗೂ ಸ್ವಲ್ಪ ನಿರಾಳದಂಗೆ ಆಗ್ತದೆ ರೀ. ಇರ್ಲಿಕ್ಕಂದ್ರೆ ಒಮ್ಮೆ ಹೆಚ್ಚಾಗ್ಯದು ಅಂದ್ರೆ, ಈಗ ರೂಢ ಇಲ್ಲಲ್ರಿ ಸಿಂಕಿನಾಗ ತಿಕ್ಕಿ, ಅದು ಏನರ ಮುಸ್ರೆ ಗಿಸ್ರಿ ಒಳಗೆ ಇದು ಮಾತಂದ್ರೆ ನೀರೆಲ್ಲ ಮ್ಯಾಗ ಬಂದಂಗೆ ಆಗಿಬಿಡ್ತಾವೆ ರೀ. ಹಾಗಾಗಿ ಮೊದಲನೇ ಮುಸ್ರೆ ತೆಗೆದು ತೆಗೆದು ಸೈಡಿಗೆ ಇಡಕತ್ತೀನಿ. ಈಗ ನಾಲ್ಕು ನಾಲ್ಕು ತಿಕ್ ಬಿದ್ದಂಗೆಲ್ಲ ಇಲ್ಲಿದಿಲ್ಲೇ ಪಟ್ ಪಟ್ ಆಗಿಬಿಡ್ತದೆ ರೀ. ಅದು ಎಲ್ಲ ಬಾಂಡೆ ಒತ್ತಡ ಜಮಾ ಮಾಡಿ ಇಟ್ಟು ಆಮೇಲೆ ಏನೈತಿ ಎಲ್ಲನೂ ಒಮ್ಮೆ ತಿಕ್ಕೊಂತ ಕುಂದಿರ್ತಿದ್ನಲ್ಲ, ಅದು ಸ್ವಲ್ಪ ಲೇಟ್ ಆದಂಗೆ ಆಕ್ಕೈತ್ರಿ. ಇದು ಎರಡೆರಡು ಎರಡೆರಡು ಬಿದ್ದಂಗೆಲ್ಲ ತಿಕ್ಕಿಟ್ಬಿಟ್ರೆ ಒಂಥರ ಹಳವಾರದ ಆಗುತ್ತೆ, ಭಾಳ ಕೆಲಸನ ಆದಂಗೆ ಆಗಂಗಿಲ್ಲ ರೀ. ಹಾಗೆ ಜೊತೆಗೆ ಇನ್ನೀಗ ಏನು ಮಾಡಿದೆ ನೋಡಿರಿ, ಸೊ ಇವನ್ನ ಸ್ವಲ್ಪ ಹಸನ್ ಮಾಡ್ದೇನೆ ರೀ. ನೀವು ಕಡ್ಲೆ ಬ್ಯಾಳೆ ಇವು ಮತ್ತೆ ಬಿಟ್ಟರೆ ವೇಸ್ಟುನ ಆಗ್ತಾವೆ ರೀ ಭಾಳ ದಿನ, ಮತ್ತು ಹಂಗೆ ಇಟ್ನಿ ಅಂದ್ರೆ ಮರ್ತು ಬಿಡ್ತೀನಿ ನಾನು. ಅದಕ್ಕಂತೇಳಿ ಇವಾಗ ಇವು ಎಲ್ಲ ಕಿರಾಣಿ ಮಾಲ್ ಜೋಡ್ಸಕತ್ತಿದ್ದೆ ರೀ. ಮೊನ್ನೆ ಅರ್ಧಂಬರ್ಧ ಉಳ್ದವ್ರಿ ಫ್ರೆಂಡ್ಸ್ ಇವು ಮೊದಲಿನ. ಈಗ ಫ್ರೆಶ್ ಆಗಿ ಇನ್ನೂ ತರಬೇಕು, ಈ ತಿಂಗ್ಳದ್ದು ಏನು ಬೇಕು ಏನು ಬೇಡ ಅಂತ ನೋಡಿಕೊಂಡು. ಇದಿಷ್ಟು ಒಂದೇ ಕಾಲ ಅಂತೇಳಿ ಇದ್ದಿದ್ರಾಗ ಹೋದ್ರತ್ತಂತೇಳಿ ಹಾಗೆ ಬಿಟ್ಟಿದ್ದೆ. ಸೊ ಇವು ನೋಡಿರಿ, ಈ ಕಡ್ಲೆ ಬೇಳೆನ ನೆನೆ ಇಟ್ಟಿನಿ ಒಂದು ಎರಡು ಮೂರು ಸರಿ ತೊಳೆದು. ಸೊ ಇಲ್ಲೇ ಇವು ನೆನೆ ಇಟ್ಟಿನಿ, ಇನ್ನೊಂದು 2-3 ತಾಸು ನೆನಿಲ್ರಿ ಇವು. ಸಂಜೆ ಕಡೆ ರಾತ್ರಿ ಟೈಮಿಗೆ ಮಾಡ್ಬೇಕಂತ ಅನ್ಕೊಂಡೀನಿ ಇದನ್ನು. ಕಡ್ಲೆಬೇಳೆ ವಡ ಮಾಡೋಕೆ ಕಡ್ಲೆಬೇಳೆ ನೆನೆ ಇಟ್ಟಿನಿ ರೀ. ಇಲ್ಲೆಲ್ಲ ನೋಡಿರಿ ಸದ್ಯಕ್ಕೆ ಅವತಾರ ಹೆಂಗಾಗೈತಿ, ಕಾಯಿಪಲ್ಲೆ ಮತ್ತು ಕಿರಾಣಿ ಎಲ್ಲ ಮಿಕ್ಸ್ ಆದಂಗೆ ಆಗೈತೆ ರೀ. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಇದ್ದು ಕಿರಾಣಿ ಒಂದು ಬಾಕ್ಸ್ನೊಳಗೆ ಹಾಕಿ ಇಡ್ತೀನಿ ರೀ. ಅಂದ್ರೆ ನಮ್ಗೆ ಡಬ್ಬಿಗಳು ಕಡಿಮೆ ಕುಂದಿರ್ತಾವೆ ಮತ್ತು ಬೇಕು ಬೇಕಾದಾಗ ಇದ್ರಂತೆ ತೊಗೊಂಡು ಯೂಸ್ ಮಾಡೋಕ್ಕೂ ಬರ್ತೈತಿ. ಪ್ರತಿಯೊಂದು ಕಿರಾಣಿ ಸಾಮಾನಿಗೂ ಒಂದೊಂದು ಡಬ್ಬಿ ಹಾಕಿದ್ನಂದ್ರೆ ಜಾಗನೇ ಸಾಲಂಗಿಲ್ಲ ರೀ ಫ್ರೆಂಡ್ಸ. ಸುಮ್ಮನೆ ಊರ್ದ ಡಬ್ಬಿಗಳು ತಂದು ಮನೆಯೆಲ್ಲ ಸಾಮಾನು ಜಾಸ್ತಿ ಮಾಡ್ಕೊಂಡು ಕುಂದ್ರದ್ಕಿನ ಈ ಥರದ್ದು ಇವು ನೋಡ್ರಿ. ಇವು ದೀಪಾವಳಿ ಟೈಮ್ದಾಗ ಇದ್ರಾಗ ಚಕ್ಲಿ ಚೂಡ ಹಾಕಿಡ್ತೀನಿ ರೀ. ಎರಡು ಡಬ್ಬಿ ಅದಾವು. ಸೊ ಈಗೇನೈತಿ, ಈಗ ಒಂದು ಡಬ್ಬಿನ ಈಗ ಇದ್ರೊಳಗೆ ಈ ಥರ ಎಕ್ಸ್ಟ್ರಾ ಇದ್ದು ಕಿರಾಣಿ ಮಾಲ್ ತುಂಬಿಡಾತೀನಿ. ಅವಲಕ್ಕಿ ಅಂತೂ ನಾಷ್ಟಕ್ಕದು ಬೇಕಾಗ್ತಾವೆ ರೀ, ಶೇಂಗಾ ಅವೆಲ್ಲ ಬೇಕಾಗ್ತಾವ ಅಂತ. ಆಯಿತು, ತಿಂದು ಇವನ್ನೆಲ್ಲ ಈ ಸದ್ಯಕ್ಕೆ ಮಗ ಓದೇನ್ರಿ, ಇಬ್ಬರು ಆಟ ಆಡ್ಕೊಳಕತ್ತಾರ. ಮಧ್ಯಾಹ್ನ ಅರ್ಧ ಹೋಮ್ವರ್ಕ್ ಮಾಡಿಸ್ತೀನಿ, ಇನ್ನು ಅರ್ಧ ಉಳ್ದೈತೆ ರೀ ಫ್ರೆಂಡ್ಸ, ಆಮೇಲೆ ಮಾಡಿಸ್ತೀನಿ. ಸದ್ಯಕ್ಕೆ ಏನು ರೀ, ಅವಲಕ್ಕಿ ಅದನ್ನೆಲ್ಲ ಡಬ್ಬಿ ಒಳಗೆ ಹಾಕಿಡ್ತೀನಿ ನೋಡಿರಿ. ಏ ಚೀಲದಾಗ ಹಂಗೆ ಕಟ್ಟಿ ಕಟ್ಟಿ ಒಕ್ಕಟೀನಿ ರೀ. ಈಗ ಚೆಕ್ ಮಾಡಿ ಚೆಕ್ ಮಾಡಿ ಹಾಕಿಬಿಟ್ರೆ ಸ್ವಲ್ಪ ಕೈಗೆ ಸಿಗ್ತಾವೆ ರೀ ಪಟ ಪಟ. ಈ ಜಾಗನ ಇಟ್ಟು ಕುಲ್ಲ ಆಗುತ್ತಂತೇಳಿ.
बटन.
ವಾಟಿ ತೊಂಬ ಅಲ್ಲಿ ಇದ್ರ ಜಗಲಿ ತಳಗ, ಜಗಲಿ ತಳಗ ಫರ್ನಿಚರ್ ಅಲ್ಲ, ಅದ್ರೊಳಗೆ ಐತೆ ನೋಡ್ರಿ.
ए मला तू खा. तू खा दे. हा तू.
ನೋಡ್ರಿ, ಮಕ್ಳಿಗೆ ಕೇಕ್ ಅಂದ್ರೆ ಎಷ್ಟು ಖುಷಿ. ಅಯ್ಯ ಅಯ್ಯ, ಕೂಸ್ ತಿನ್ಸಕತ್ತದ, ತಿನ್ರಿ.
मी नको तू खा.
ನೀವರ ತಿನ್ಸಲ್ಲ ಮಾಯಲೆ. ನೋಡ್ರಿ, ನನ್ನ ಮಗ ನೋಡ್ರಿ, ಅವ್ರ ಪಪ್ಪಗೆ ಜೀವ ಮಾಡ್ತಾನೆ. ಅಯ್ಯ ಅಯ್ಯ, ನನ್ನ ಮುದ್ದು ಬಂಗಾರ.
मी सगळं खा.
ಅಯ್ಯ,
येडे मला लावतो नसतंय.
ಏನಾಯ್ತು? ಜೊತೆ ಒಂದು ಗಳಿಗೆ ತೊಳ್ಕೊಂಡ್ರೆ ಆಗುತ್ತಲ್ಲ. ಅಟ್ ಖುಷಿಲೇ ಹಚ್ಚುಕತ್ತದ ಕೂಸ, ತಿನ್ಸುಕತ್ತದ. ನೋಡ್ರಿ, ಎಷ್ಟು ಮುದ್ದು ಬಂಗಾರ ಐತಿ. ಚಂತ ನಾವುದರ ಬಡ್ದಾಡಿ ಇವ್ರು ತೊಳಿತಾರ ಕುಂಡಿನ, ಮತ್ತು ಅಪ್ಪದೇರ್ ಬರ್ನ ಇಟ್ಟು ಮಕ್ಳಿಗೆ ಲಾಡ್ ನೋಡ್ರಿ. ಸೊ ಫ್ರೆಂಡ್ಸ್, ಇದು ಕೇಕ್ ನೋಡ್ರಿ, ನಮ್ಮ ನಿಖಿತಾ ರೀ ಫ್ರೆಂಡ್ಸ, ನಾದ್ನಿ ನಿಖಿತನ್ ಮಗಳು ಬರ್ತಡೇ ರೀ ಫ್ರೆಂಡ್ಸ. ಇಲ್ಲಿ ಮಾಡ್ಬೇಕನ್ನೋದು ನಮ್ಮ ಅತ್ತಿದು ಭಾಳ ಆಸೆ ಐತ್ರಿ, ಬಟ್ ಆಗಲಿಲ್ಲ. ಹಾಗಾಗಿ ಅವ್ರು ಅಕ್ಕಲ್ಕೋಟದೊಳಗೆ ರೂಮ್ ಅಂದ್ರೆ ಇದು ಹೋಟೆಲ ಬುಕ್ ಮಾಡಿ ಅಲ್ಲಿ ಮಾಡಿದ್ದಾರೆ ರೀ ಗಂಡು ಮನೆ ಕಡೆಯಿಂದ. ಸೊ ಕವಿತಾ ಮಮ್ಮಿಯವ್ರು ಹೋಗಿದ್ರು ನೋಡ್ರಿ. ಕೇಕ ಮತ್ತು ಬಾಜಿಗಳು ಮತ್ತು ಏನು ತಂದಾರಿ, ದಾಲ, ಜೀರಾ ರೈಸ, ತಂದೂರಿ.
ಮೋಹನ್ ಇನ್ನೊಂದು ತೊಂಬ ಹೋಗು.
ತಂದೂರಿ ಡೈರೆಕ್ಟ್ ತಾಟ್ನ್ಯಾಗ ಹಾಕೊಳಮ್ ತಗೋರಿ. ತಂದೂರಿ ಮತ್ತು ಕೇಕ ಇದೆಲ್ಲನೂ ಕೂಡ ತೊಗೊಂಬಂದು ಕೊಟ್ಟಿದ್ದಾರೆ ನೋಡ್ರಿ ಪಾಪ ಅವ್ರು ನಮಗೂ. ಈಗ ನಮ್ಮದು ಊಟದ ಟೈಮಿಂಗ್ ರೀ. ಸೊ ನಾನು ಚಪಾತಿ ಮಾಡಿದ್ದೆ ರೀ.
ತೋರಿ ಚಪಾತಿ ಅದು ಇಲ್ಲ.
ಬಿಸಿ ಅನ್ನ ಮಾಡೀನಿ, ಇನ್ನೂ ಸುಡಾತೈತೆ ನೋಡ್ರಿ.
ತಂದೂರಿ ಖಾನ
ಹಾಗೆ ಮತ್ತು ರಸ ಬಟಾಟಿ ಮಾಡಿದ್ದೆ ನೋಡ್ರಿ, ಚಪಾತಿ ಜೊತೆಗೆ ಮತ್ತು ಅನ್ನ ಜೊತೆಗೆ ಆಗುತ್ತೆ ಅಂತೇಳಿ.
ತೋ ತಾಟ.
ಇನ್ನು ಬಿಸಿ ಬಿಸಿದು ಐತ್ರಿ, ಸುಡಾಕತ್ತೈತಿ.
ತೋರಿ ಚಪಾತಿ.
ಊಟದ ಟೈಮಿಗೆ ಮಾಡಿದ್ದೆ ನಾನು. ಈಗ ಪಲ್ಯನೂ ಕೂಡ ಕೊಟ್ಟಿದ್ದಾರೆ ನೋಡ್ರಿ ಫ್ರೆಂಡ್ಸ. ನಾವು ಒಂದು ಮಿಕ್ಸ್ ಬಾಜಿ ಐತ್ರಿ, ಒಂದು ಪಲಾವ್ ಇದು ಪನ್ನೀರ್ ಬಾಜಿ ಅದ. ಪನ್ನೀರ್ ಬಾಜಿ ಹಾಕೋಬೇಕಿಲ್ಲ ನೀವು? ಸುಬಾರಿ ಊಟ ಮಾಡೋಣ ಅಂತ. ನಮ್ಮ ನಾದ್ನಿ ಮಗಳು ನೋಡ್ರಿ, ನೀವು ಕೂಡ ವಿಶ್ ಮಾಡಿರಿ.
मला पीस आले. हा पीस आले आता.
ಪನ್ನೀರ್ ತಿಕ್ಕ ಅದು ಅದಲ್ರಿ.
टिक्का नाही.
ನಿಖಿತನ ಮಗಳ ಹೆಸರು ಅವನಿ ಅಂತ ಹೇಳ್ರಿ. ಅವನಿಗೆ ನೀವೆಲ್ಲರೂ ಕೂಡ ವಿಶ್ ಮಾಡಿರಿ. ಫೋಟೋಸನ್ನು ಕೂಡ ಕೇಳಿ ಇಸ್ಕೊಂಡು ಶೇರ್ ಮಾಡ್ತೀನಿ ನಿಮಗೆ.
ಕವಿತಾ ಮಮ್ಮಿಯವ್ರ ಜೊತೆ ಒಂದಿನ ಬ್ಲಾಗ್ ಮಾಡಮಂತ್ರಿ ಫ್ರೆಂಡ್ಸ. ಅವರು ಸ್ವಲ್ಪ ಗದ್ದಲ್ದಾಗ ಬಿದ್ದಾರ್ರಿ ಸದ್ಯಕ್ಕೆ. ಇವಾಗ ನಾವು ಊಟ ಮಾಡೋಣ ಅಂತ ಬರ್ರಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ, ಬೆಳಗ್ಗೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಟ್ರೈಪಾಡಿಗೆ ಅಡ್ಜಸ್ಟ್ ಮಾಡಿ ಇಲ್ಲಿ ಹಾಕಕ್ಕೆ ಬಂದಿಲ್ಲ ರೀ, ಹಾಗೆ ಮೇಲೆ ಸ್ವಲ್ಪ ಕಿಟಕಿ ಐತೆ ನೋಡ್ರಿ, ಕಿಟಕಿ ಬಲ್ಯಾಕನೆ ಮೊಬೈಲ ಅಡ್ಜಸ್ಟ್ ಮಾಡಿ ಇಟ್ಟೆ ನೋಡ್ರಿ ಫ್ರೆಂಡ್ಸ. 1 ಲೀಟ್ರ್ ಹಾಲು ತೊಗೊಂಡು ಬಂದರೆ 2 ದಿನ ಮಾಡ್ತೀವಿ ನೋಡ್ರಿ. ಸೊ ಇವಾಗ ಏನೈತಿ, ಹಾಲು ತೊಗೊಂಬಂದ್ರು ಯಜಮಾನ್ರು ಮತ್ತು ಸ್ನೇಹ ಹೋಗಿ ಜಳಕ ಪೂಜೆ ಎಲ್ಲನೂ ಆಗೈತೆ ನೋಡ್ರಿ. ಡಿಗಾಸಿಗೆ ಇಟ್ಟಿದ್ದೀನಿ ರೀ, ನಾಷ್ಟ ಆಗೈತೆ ಯಜಮಾನ್ರದು. ಸೊ ಇವಾಗ ಹಾಲಿನ ಬೊಗಣೆ ಹಾಲು ಹಾಕಿ 1 ಲೀಟ್ರ್ ಮೊನ್ನೆ ಓಪ್ಲಿಂಗ್ ಟೈಮ್ದಾಗ ಓಪನಿಂಗ್, ನಾನು ಓಪ್ಲಿಂಗ್ ಓಪ್ಲಿಂಗ್ ಅಂತ ಒಮ್ಮೆ ಪಟ್ಟಂತ ಭಾಷೆದೊಳಗೆ ಬಂದು ಬಿಡ್ತೈತೆ ರೀ ಶಬ್ದ. ಏನ್ಯಾಕೆ ಉಚ್ಚಾರ ಮಾಡಲಕ್ರಿ, ಅದರಿಂದ ಏನಾದರೂ ಪ್ರಾಬ್ಲಮ್ಮ ಯಾರಿಗಾದ್ರೂ ನಾ ಲಾಸ್ಟೂ ಇಲ್ಲ ಲಾಭನೂ ಇಲ್ಲ. ಬಟ್ ಕೆಲವು ಸಂದರ್ಭದೊಳಗೆ ಎಲ್ಲ ಅಷ್ಟು ಅಬ್ಸರ್ವ್ ಮಾಡ್ತೀರಿ ಅಂತೇಳಿ ನನ್ನ ಖುಷಿನ ಅಂತ ಅನ್ನಿಸ್ತೈತಿ. ಟ್ರೈ ಮಾಡಕತ್ತೀನಿ, ಪಟ್ಟನ್ ಬಂದ್ಬಿಡ್ತೀವಿ ಓಪ್ಲಿಂಗ್ ಓಪ್ಲಿಂಗ್ ಅಂತೇಳಿ. ಆಡ ಭಾಷೆದೊಳಗೆ ಹಾಗೆ ಅಂತಾರೆ ರೀ ಎಲ್ಲ, ಓಪನಿಂಗ್ ಓಪನಿಂಗ್ ನೋಡ್ರಿ. ವೈಪಟ್ ಮಾಡ್ದಾಗ ಮಾಡಕತ್ತೀನಿ ನಾನು. ಒಂದೊಂದು ಸರಿಗ ಎಷ್ಟೇ ಶಾಣರು ಇರ್ತೀವಿ ಅಂದ್ರೂ ಯಾವುದಾದ್ರೂ ಒಂದು ಇದ್ರೊಳಗೆ ಮಿಸ್ಟೇಕ್ ಆಗೇ ಆಗ್ತದೆ ನೋಡ್ರಿ. ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಅವಾಗ ಸ್ಟೀಲಿನ ಬೊಗಣಿ ತೊಗೊಂಡು ಬಂದಿದ್ದೀನಿ ರೀ ನಾನು 1 ಲೀಟ್ರ್ ಹಾಲಿಗೆ ಅಂತೇಳಿ, ಕರೆಕ್ಟ್ ಆಗತ್ತೆ ನೋಡ್ರಿ ಇದು. ಇದಕ್ಕೆ ಸ್ವಲ್ಪ ನೀರು ನಾನೇನು ಭಾಳ ಹಾಕಂಗಿಲ್ಲ ರೀ. ಅದು ಹಾಲಿನ ನೀರು ಹಾಕಿ ಅದನ್ನು ಮತ್ತೆ ನೀರು ನೀರು ಮಾಡಿ ಯೂಸ್ ಮಾಡೋದಕ್ಕಿಂತ ಸ್ವಲ್ಪ ನೀರು ಹಾಕಿದ್ರೆ ಹಾಲು ಗಟ್ಟಿನೇ ಇರ್ತಾವೆ. 1 ಗ್ಲಾಸ್ ಹಾಕ ಹಾಲಿನಾಗ ಅರ್ಧ ಗ್ಲಾಸ್ ಹಾಕಿದ್ರು ಮಸ್ತಾಗಿ ಚಾ ಆಗ್ತದೆ ರೀ. ಈಗ ಹಾಲು ಹಾಕೋಣಂತ ಚಾಕ. ಯಜಮಾನ್ರು ಆಲ್ರೆಡಿ ವೇಟಿಂಗ್, ಅವ್ರಿಗೆ ತಡ ಆಗಬಾರ್ದು. ಚಾ ಹಾಲು ನಾಷ್ಟ ಆದ್ಗುಟ್ಟೆನ ಚಾ, ಜಳಕ ಆದ್ಗುಟ್ಟೆ ನಾಷ್ಟ, ನಾಷ್ಟ ಆದ್ಗುಟ್ಟೆನ ಚಾ, ಇಮಿಡಿಯೇಟ್ಲಿ ಮ್ಯಾಗ ಮ್ಯಾಗ ಕೊಡ್ಬೇಕು ಅವ್ರಿಗೆ. ಇರ್ಲಿಕ್ಕೆ ಅವರಿಗೆ ರುದ್ರಾವತಾರ ತಾಳಿ ಬಿಡ್ತಾರೆ. ಬಟ್ ಮೇನ್ ಪ್ರಾಬ್ಲಮ್ ಅವ್ರದ್ದೇ ಇತ್ತು, ಹಾಲು ತೊಗೊಂಬಂದಿದ್ದಿಲ್ಲ ಅವರು. ಅದಕ್ಕಂತೇಳಿ ಸ್ವಲ್ಪ ವೇಟ್ ಮಾಡತ್ತಾರ ನೋಡ್ರಿ. ಈ ಥರದ ಕಪ್ಗಳು ಸ್ವಲ್ಪ ಎಲ್ಲ ತೊಗೊಂಡು ಬರ್ಬೇಕ್ರಿ. ಆಮೇಲೆ ಆಮೇಲೆಲ್ಲ ತೊಗೊಂಡು ಬರ್ತೀನಿ ಒಂದು ಒಂದು ಒಂದು. ರೊಕ್ಕ ಹೆಂಗೆ ಹೆಂಗೆ ಬರ್ತಾವೆ, ಹೆಂಗೆ ಹೆಂಗೆ ಅಡ್ಜಸ್ಟ್ ಆಗ್ತದ ಹಂಗಂಗೆ. ಡಿಕಾಸ್ ಎಲ್ಲ ಕುದ್ದದ್ರಿ, ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ಟೈಮ್ ಇದ್ರೆ ಬಕ್ಕೋಲ್ ಟೈಮ್ ಕುದಿಸ್ತೀನಿ. ಮಸ್ತ್ ಆಗೈತ್ರಿ, ಕಡಕ್ ಆಗೈತಿ ಚಾ. ಯಜಮಾನ್ರಿಗೆ ಈಗ ಚಾ ಕೊಡೋಣ.
अजून एक धर.
ಏನು ನಡ್ದದ?
11-12 धरला, मग अजून एक पुढच्या मध्ये धर.
ಏನು ನಡ್ದದ ಇಬ್ಬರದು ಈಗ?
गेम.
हा.
ನೋಡ್ರಿ ಇಲ್ಲಿ ಅಂಕಿಯೊಳಗೆ ಏನೋ ಆಟ ಆಡಕತ್ತಾರ ಅವರು. ಡೋರು ಪ್ಯಾಕ್ ಆಗಿದ್ದು ಪ್ಯಾಕೆ ನೋಡ್ರಿ ಇಲ್ಲಿ ಅಪಾರ್ಟ್ಮೆಂಟ್ನಾಗ. ಏ ಅವ್ವ, ಒಂಥರ ಜೈಲ್ದಾಗ ಹಾಕಿ ಕಟ್ಟಿ ಹಾಕ್ದಂಗೆ ಆಗೈತ್ರಿ.
ए, सात नंबर. दोन नंबर चुनला. कुठले कुठले नंबर चुनला?
ಉಸಿರು ಕಟ್ಟಿದ ವಾತಾವರಣ ಅಂತಾರೆ ನೋಡ್ರಿ, ಹಂಗಾಗಕತ್ತೈತಿ ನಮಗಂತ್ರಿ ಸದ್ಯಕ್ಕೆ.
आणि अजून एक. हे. हे.
ಒಮ್ಮೆ ನೈಟ್ ನಾನು ವ್ಲಾಗನ್ನು ಮತ್ತು ವಿಡಿಯೋ ತೊಗೊಳಕತ್ತೀನಿ ನೋಡ್ರಿ.
हां, ठीक आहे. 13 आणि 8. पुढच्या लाईनला घे. पुढच्या लाईन घे म्हणल्यावर असं घ्यायचं.
ಬೆಳಗ್ಗೆ ಅಷ್ಟೇ ತೊಗೊಂಡಿದ್ದು, ಅದಾದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ಹೋಗಲೇ ಇಲ್ಲ ಫ್ರೆಂಡ್ಸ.
घेतला.
ಒಂದಷ್ಟು ವಿಡಿಯೋಗಳು ಎಡಿಟಿಂಗ್ ಮಾಡವಿದ್ದೀವಿ ರೀ. ಅದಿಷ್ಟು ಎಡಿಟಿಂಗ್ ಮಾಡಿಕೊಂಡು ಸ್ವಲ್ಪ ಎಕ್ಸ್ಟ್ರಾ ಡಾಟಾ ಪ್ಯಾಕನ್ನು ಹಾಕ್ಕೊಂಡೆ.
या लाईनमध्ये तीन नंबर चुन.
ಎಕ್ಸ್ಟ್ರಾ ಡಾಟಾ ಹಾಕ್ಕೊಂಡು ಮತ್ತು ನಮ್ಮ ವಿಡಿಯೋನ ಪ್ರೈವೇಟಿಗೆ ಹಾಕಿ ಎಲ್ಲ ಎಡಿಟ್ ಮಾಡಿಕೊಂಡು ಸೇವ್ ಮಾಡಿ ಟೈಟಲ, ಥಂಬ್ನೇಲ, ಡಿಸ್ಕ್ರಿಪ್ಷನ್ ಬಾಕ್ಸ, ಟ್ಯಾಗ್ಸ ಇವೆಲ್ಲನೂ ಕೂಡ ಹಾಕವಿರ್ತಾವ್ರಿ.
तीन अक्षर. हे. हा, अजून एक धर. अजून एक. हे तीन चुनला.
ವಿಡಿಯೋನ ಹಂಗೆ ಮಾಡಿದ್ಬಿಟ್ಟೆ ಬಿಡಕ್ಕೆ ಬರಲ್ಲ.
दुसऱ्या लाईनमध्ये ये.
ಅದನ್ನೆಲ್ಲ ಹಾಕಿ ಪಬ್ಲಿಷ್ ಕೊಟ್ಟು ಪ್ರೈವೇಟಿಗೆ ಹಾಕೀನಿ ರೀ.
चौथ्या लाईनवर आला.
ಈಗ ಟೈಮ್ ಸರಿ ವಿಡಿಯೋ ಹಾಕ್ಬೇಕಂತಂದ್ರೆ ಆಗೋದೇ ಇಲ್ರಿ ಫ್ರೆಂಡ್ಸ.
त्या लाईनमध्ये चार नंबर चुन.
ಕೆಲವು ಸಲ ವಿಡಿಯೋ ಪ್ರೈವೇಟಿಗೆ ಹಾಕಿ ಅಪ್ಲೋಡ್ ಕೊಟ್ಟಿರ್ತೀನಿ ನೋಡ್ರಿ, ಭಾಳ ಲೇಟಾಗಿ ವಿಡಿಯೋ ಅಪ್ಲೋಡ್ ಆಗ್ತಾವ್ರಿ.
अजून एक. अजून एक. अजून एक.
ಸೊ ಹಿಂದಿನ ವಿಡಿಯೋ ಮುಂದೆ, ಮುಂದಿನ ವಿಡಿಯೋ ಹಿಂದೆ ಆದಂಗೆ ಕನ್ಫ್ಯೂಸನ್ ಆಗ್ಬಿಡ್ತೈತ್ರಿ ಫ್ರೆಂಡ್ಸ.
ठीक आहे. पुढच्या लाईनमध्ये ये. दोन मधले एक चुन.
ಮತ್ತು ಅದನ್ನೆಲ್ಲ ನೋಡಿ ಮಾಡಿ ಹಾಕ್ಬೇಕ್ರಿ. ಇದು ಯೂಟ್ಯೂಬ್ ಅಂತಂದ್ರೆ ಸಾಮಾನ್ಯ ಅಲ್ರಿ, ನೋಡಿದಷ್ಟು ಸುಲಭ ಅಲ್ಲ. ನೋಡೋಕೆ ಸುಲಭ ಇರ್ಬೋದು, ಬಟ್ ಅದ್ರ ಹಿಂದಿಂದು ಎಫರ್ಟ್ ಸಾಕಷ್ಟು ಇರ್ತೈತೆ ನೋಡ್ರಿ.
आता अजून एक, तू एवढे सगळ्या लाईन मध्ये एक नंबर चुनला ना?
ನೋಡ್ರಿ ಆಟ ನಡ್ದೈತಿ ಮಕ್ಳದು.
चुनला.
ಸೊ ಇನ್ನೂ ಯಾರೆಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ.
या या लाईन मधले तू हे चुनला होता.
ಅಲ್ಲಲ್ಲಲ್ಲೇ ಸಾಮಾನುಗಳು ಇನ್ನೂ ಇದ್ದಾವ್ರಿ. ಸೊ ಇಲ್ಲಿ ಬಂದು ಭಾಳ ದಿನ ಆಗಿಲ್ಲ ನೋಡ್ರಿ ಫ್ರೆಂಡ್ಸ, 5-6 ದಿನ ಆಯಿತು.
हे एक आणि ह्याच्यामध्ये दोन चुनायला सांगितले तुला.
ಎಷ್ಟು ಆತಾವ ಅಷ್ಟು ಸಾಧ್ಯವಾದಷ್ಟು ಅರೇಂಜ್ ಮಾಡ್ಕೊಳಕತ್ತೀನಿ.
एक, दोन आणि तीन. या लाईन मधले एक.
ಅಲ್ಲಿ ಆ ಮನೆಗಿದ್ದಾಗ ರೀ ಅದು ಮನೆ ಸಣ್ಣದಿತ್ತಂದ್ರು ಜಾಗ ಅಂದ್ರೆ ನಾವು ಓದ್ಗುಟ್ಟೇನೋ ಅಲ್ಲಿ ಹಿಂಗಾಗೈತೆ ರೀ ಫ್ರೆಂಡ್ಸ.
पाच नंबर पण त्यांनी. 4, 5, 6, 7.
ಇಲ್ಲಿ ಆ ಮನೆಕಿನ್ನ ಈ ನಮ್ದು ಹಳೆ ಮನೆ ಏನೈತೆ ನೋಡ್ರಿ, ಇಲ್ಲಿ ನಮ್ಮ ಸ್ವಂತ ಹಳೆ ಮನೆ ಏನೈತೆ ನೋಡ್ರಿ, ಈ ಜಾಗಿನಂದು ಮನೆ ಭಾಳ ಸಣ್ಣದಿತ್ತು ರೀ. ಅದು ಹಾಲ್ ಎಟ್ಟಿತ್ತು ನೋಡ್ರಿ, ಹಾಲ್ ನೆಟ್ಟೆ ಇಲ್ಲಿ ನಮ್ಮ ಮನ್ಯಾಗ ಜಾಗ ಇತ್ತು ರೀ. ಅದ್ರಾಗ ಒಂದು ನಡ್ಬಾರ್ಕ್ ಪಾರ್ಟಿಷನ್ ಮಾಡಿ ಹಿಂಗೆ ಸೆಪ್ರೇಟ್ ಹಾಲ ಸೆಪ್ರೇಟ್ ಕಿಚನ್ ಥರ ಆಗಿತ್ತು. ಅಂದ್ರೆ ಫುಲ್ ಪ್ಯಾಕ್ ಅನ್ನಂಗೆ ಇದ್ದಿದ್ದಿಲ್ಲ. ಯಾರಾದರೂ ನೀವು ಹಳೆ ಬ್ಲಾಗ್ ನೋಡಿದ್ರೆ ಈಗ 1-2 ವರ್ಷದ ಹಿಂದಿನ ಬ್ಲಾಗ್ ನೋಡ್ರಿ, ನಿಮ್ಗೆ ಗೊತ್ತಾಗ್ತಾವೆ ಫ್ರೆಂಡ್ಸ್ ಹೆಂಗಿತ್ತು ನಮ್ಮ ಲೈಫ್ ಸ್ಟೈಲ, ಮನೆ ಹೆಂಗಿತ್ತು ಅಂತೇಳಿ. ಅಷ್ಟೇ ಸಾಮಾನು ರೀ, ಮತ್ತು ಅದ್ರಾಗ ಏನೂ ಕೂಡ ನಾ ಆ್ಯಡ್ ಮಾಡಿಲ್ಲ ರೀ ಫ್ರೆಂಡ್ಸ್. ಹಳೆ ಮನ್ಯಾಗ ಒಂದೇ ಕೂಲಾಗ ಎಷ್ಟಿದ್ದು ಅಷ್ಟೇ ಸಾಮಾನನ್ನೇ ಅಲ್ಲಿ ಹೋದ್ಮ್ಯಾಗೂ ಹಂಗೆ ಅನ್ಸಿತ್ತು ರೀ. ಮನೆ ಎಲ್ಲ ಸಾಮಾನು ಆದಂಗೆ ಆಗಿತ್ತು. ಹೋಗ್ತಾ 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 ಒಂದು ತಿಂಗಳು ಒಪ್ಪತ್ತ ಹಿಡಿತು ಬಿಡ್ರಿ ನನಗೆಲ್ಲ ಅಷ್ಟು ಫುಲ್ ಸೆಟ್ ಮಾಡಿ ಒಂದು ಫೈನಲ್ ಹಂತಕ್ಕೆ ಬರೋಕೂ ಒಂದು ತಿಂಗಳು ಹೆಚ್ಚು ಕಮ್ಮಿ ಹಿಡಿತ್ರಿ. ಯಾಕಂದ್ರೆ ಇಲ್ಲಿ ಇದ್ದಾಗಿನ ಲೈಫಿನ್ಕಿನ್ನ ಅಲ್ಲಿ ಹೋಗಿ ಅಲ್ಲೆಲ್ಲ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಈ ಒಂದು ಮೆಮೊರೀಸನ್ನು ನೆನಪು ಸ್ವಲ್ಪ ನೆನಪಂದ್ರೆ ಒಂದು 5-6 ತಿಂಗಳು ಇದ್ದೇ ಇದ್ರಿ ನನಗೆ ಇಲ್ಲಿ ವಾಡ್ಯದ ನೆನಪು. ಯಾಕಂದ್ರೆ ಇಲ್ಲಿ ತುಂಬಿದ ವಾಡ್ಯದಾಗ ಇದ್ನಿ, ಅಲ್ಲಿ ಒನ್ ಟೈಮ್ ಗಿಡಿ ಹಂಗೆ ಇರಬೇಕಾಗಿತ್ತು ಒಂದೇ ಮನೆ. ಆವಾಗ ಮ್ಯಾಗೂ ಯಾರೂ ಇದ್ದಿದ್ದಿಲ್ಲ.
ಮತ್ತು ಹಂಗಂತೇಳಿ ಸ್ವಲ್ಪ ಭಾಳ ದಿನ ಹಿಡಿತ್ರಿ ಅಡ್ಜಸ್ಟ್ ಆಗಕ್ಕೆ. ಬಟ್ ಸಾಮಾನುಗಳೆಲ್ಲ ಹೊಂದಿಕೆ ಆಗಬೇಕು, ಫಿಕ್ಸ್ ಅನ್ನಂಗಾಗಿದ್ದು ಒಂದು ತಿಂಗಳು ಹಿಡೀತ್ರಿ. ನನಗೆ ಸಾಮಾನು ಇಲ್ಲ ಅಂತ ಅನ್ಕೊತಿದ್ರಿ, ಬೇರೆದವ್ರು ಕಂಪೇರ್ ಮಾಡಿದ್ರೆ ನನ್ನ ಮನೆದೊಳಗೆ ಸಾಮಾನು ಕಮ್ಮಿ ಇದ್ದು. ಬಟ್ ಅಲ್ಲಿಂದ ಇಲ್ಲಿಗೆ ಏನು ತೊಗೊಂಡು ಬಂದೆ ನೋಡ್ರಿ, ಇಲ್ಲಿ ರೂಮ್ಗಳು ಜಾಸ್ತಿ ಇದ್ರೂ ಯಪ್ಪ ಯಾವ ಸಾಮಾನು ಎಲ್ಲಿ ಇಡಲಿ, ಯಾವ ಸಾಮಾನು ಎಲ್ಲಿ ಎಲ್ಲಿ ಬಿಡಲಿ, ನಂದು ಸಾಮಾನು ಸ್ವಲ್ಪ ಇದ್ದು ಅಂದ್ರೂ ಇಲ್ಲಿ ನೋಡೋಣ ಎಷ್ಟು ಎದೆ ಮ್ಯಾಗ ಕುಂತಂಗೆ ಆಗ್ಬಿಟ್ಟವ್ರಿ ನನಗಂತ್ರೂ. ಮಾಡ್ಕೋಬೇಕಂತಂದ್ರು ನನ್ನ ಶರೀರ ಬಾಡಿ ಸಾಥ್ ಕೊಡೋಂಗಿಲ್ಲ. ಮತ್ತೆಲ್ಲನೂ ಮಾಡೋದು ನಾವೇ ಮಾಡೋದು ಯಾವಾಗ ನೋಡಿದ್ರು ಎಲ್ಲ ಮತ್ತು ಮಕ್ಕಳದೆಲ್ಲ ನೋಡಿಕೊಂಡು, ಯೂಟ್ಯೂಬ್ ನೋಡಿಕೊಂಡು, ಮತ್ತು ಎಲ್ಲ ಮೇಂಟೈನ್ ಮಾಡಿಕೊಂಡು, ಇಲ್ಲೆಲ್ಲ ಫ್ಯಾಮ್ಲಿ ಮಂದಿ ಭಾಳ ಅದಾರ ಫ್ರೆಂಡ್ಸ್.
आता सांग पुढचा घे.
ಹಂಗಾಗಿ ಮತ್ತು ಮ್ಯಾಗ ತಳಗ ಅವ್ರ ಜೊತೆಗೆ ಮಾತಾಡ್ಕೊತ ಮಟ್ಕೊತ ಸೊ ಅಡುಗೆ ಕೆಲಸ ಅದೆಲ್ಲನೂ ಕೂಡ ಮಾಡ್ಕೊಳಕತ್ತೀನಿ.
ए तू माझं घे नको. इकडून इकडून सांगते बघ. हे बघ,
ಇದು ನಮ್ಮದು
मिरच्या में डाली टुक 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 हात मारू गरम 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 शराब पीने के पास कुठं काय ठेवले तर तू पण माझं तो तो पण माझ्यासारखं बोलायचं असतं.
ಜೀವನದ ಒಂದು ಹೊಸ ಅಧ್ಯಾಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಹೊಸ ಮನೆಯೊಳಗೆ. ಇಲ್ಲಿ ಅಲ್ಲಿಕಿನ ಇಲ್ಲಿ ಹೊಂದ್ಕೊಳಕ್ಕೆ ಸ್ವಲ್ಪ ಟೈಮ್ ಹಿಡಿತೈತ್ರಿ ನನಗೆ. ಬಟ್ ನಮ್ಮ ಮನೆ ಸ್ವಂತ ಮನೆ ಮಾಡ್ಕೋಬೇಕಂತ ಎಷ್ಟು
तर बोले
ಅಪ್ಪಾಜಿ ಸರ್ ಸುಮ್ಕುಂದ್ರು ನಂದನಿಂದ ಎರಡು ಒಮ್ಮೆಗ ನಮ್ಮ ಮಾತು ಕೇಳಂಗಿಲ್ಲ.
ठीक.
ಈ ಆ ಹೊಸ ಅಧ್ಯಾಯ ಅಂತಾನೆ ನಾ ಅನ್ಕೋತೀನಿ ರೀ ಫ್ರೆಂಡ್ಸ.
आणि तू आणि मी बोलत तसं बोलायचं बघ.
ಹಳೆ ಮನೆ ಇದ್ದಾಗ ಒಂಥರ ಜೀವನ, ಮತ್ತು ಬಾಡಿಗೆ ಮನೆಗೆ ಹೋದಾಗ ಒಂಥರ ಜೀವನ, ಮತ್ತು ನಮ್ಮದೇ ಆದಂಥ ಸ್ವಂತ ಹೊಸ ಮನೆಗೆ ಬಂದ್ಮ್ಯಾಗ ಇದು ಒಂಥರ ಜೀವನ.
चल मेरे घोडे टिक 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 गरम गरम कार मारू शराब पीने के बाथरूम.
ಅದ್ರಾಗ ಅಪಾರ್ಟ್ಮೆಂಟ್ ಜೀವನ, ಅಯ್ಯೋ ಫ್ರೆಂಡ್ಸ, ಯಾರಿಗೆ ಅನುಭವ ಐತಿ ಕಮೆಂಟ್ ಮಾಡಿ ಹೇಳ್ರಿ.
नाही असं बोल. चांगलं गेलं.
ಅಲ್ಲೆಲ್ಲ ವಾತಾವರಣ ಓಪನ್ ಇತ್ತು ರೀ, ಒಬ್ಬಾಕಿನೇ ಯೂಸ್ ಮಾಡ್ತಿದ್ನಿ. ಅಲ್ಲಿಂದ ಇಲ್ಲಿ ತನಕ ರಾಜ್ಯ ಅಂಗಳ ರಾಜ್ಯರೋಷವಾಗಿ ನಾ ಒಬ್ಬಾಕಿನೇ ಎಲ್ಲಾರ ಕುಂದ್ರು, ಎಲ್ಲಾರ ನಿಂದ್ರು, ಹೆಂಗೆ ಯಾಕೆ ಚಿರಾಡು, ಹೆಂಗೆ ಯಾಕೆ ಯೂಸ್ ಮಾಡು, ಬಾಂಡೆ ಎಲ್ಲರ ತಿಕ್ಕು ಇಲ್ಲರ ತಿಕ್ಕು, ಒಗ್ಗರಣೆ ಎಲ್ಲಿ ಬೇಕಲ್ಲಿ ಒಣಾಕು, ಈ ಥರ ಎಲ್ಲ ಐತ್ರಿ.
शराब वाला. ए माझं माझी बाई असते बघ असं. चल मेरे घोडे टुक टुक हात मारू गरम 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 कार मारू
ಬಟ್ ನೋಡಿರಿ ನೀವು, ಆ ಥರ ಓಪನ್ದಾಗಿದ್ದವರು ಬಯಲು ಸೀಮೆ ಮಂದಿ ಥರ ಇದ್ದೀವಿ ನಾವು ಬಯಲು ಸೀಮೆಯರ ಮಂದಿ ಬಿಡ್ರಿ. ಬಟ್ ಇಲ್ಲಿಗೆ ಬಂದ್ಮ್ಯಾಗ ಕಟ್ ಹಾಕ್ದಂಗೆ ಒಂಥರ ಉಸುಲ್ಗಟ್ಟದ ವಾತಾವರಣ ಅಂತ ಅನ್ಸಕತ್ತೈತಿ.
ओ शराब पीने
ನಮ್ಮ ಮನೆ ಖುಷಿ ಐತಿ, ಇಲ್ಲ ಅನ್ನಂಗಿಲ್ಲ, ಅದು ಸ್ವಲ್ಪ ಅಡ್ಜಸ್ಟ್ ಆಗಬೇಕಲ್ರಿ ಫ್ರೆಂಡ್ಸ.
वाला का. एक नंबर.
ಎಲ್ಲ ಅಲ್ಲಿದೆಲ್ಲ ಬಿಟ್ಟು ಇಲ್ಲೆಲ್ಲ ಮಾಡ್ಕೊಳಕ್ಕೆ ಅಡ್ಜಸ್ಟ್ ಆಗ್ತದ, ಹೊಂದ್ಕೋಬೇಕಾ, ಹೊಂದ್ಕೊಳೋದೇ ಜೀವನ ನೋಡ್ರಿ.
अब तू कर. चल मेरे घोड़े टिक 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 गरम गरम
ಅದ್ರ ನನ್ನ ಲೈಫ್ನಾಗ ನಾವು ಹೊಂದ್ಕೊಂಡೇನೆ ಇಲ್ಲಿವರೆಗೂ ಬಂದಿದ್ದೀನಿ. ಯಾವುದಕ್ಕೂ ನನಗೆ ನಂದೇ ಆಗ್ಬೇಕು ಅನ್ನೋದೊಂದು ನನ್ನ ಜೀವನದಾಗ ನಾನು ಮದುವೆಕಿನ ಮುಂಚೆಗೆ ಮಾಡೀನಿ. ಆದ್ರೆ ಮದುವೆ ಆದ್ಮೇಲೆ ನಂದೇ ಆಗಬೇಕು, ನಂದೇ ನಡಿಬೇಕು ಅನ್ನೋದು ಅದು 100ಕ್ಕೆ 99% ನಾವು ಹೊಂದ್ಕೊಂಡೇ ಹೋಗೀನಿ.
चार शराब इकडून जास्त माझी बारी.
1% ನಾನು ನಂದೇ ಆಗಬೇಕು, ನಾ ಮಾಡಿದ್ದೇ ಆಗ್ಬೇಕಂತೇಳಿ ನಾ ಡಿಸಿಷನ್ ತೊಗೊಂಡಿದ್ದಪ್ಪ ಅಂತಂದ್ರೆ ಅದು ನನಗೆ ಯೂಟ್ಯೂಬ್ ನೋಡಿರಿ ಅಷ್ಟೇ ಫ್ರೆಂಡ್ಸ್.
चल मेरे घोड़े घोड़े टिक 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 चल मेरे घोड़े टिक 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 कार कार वारू
ಯಾಕಂದ್ರೆ ಯೂಟ್ಯೂಬ್ದಾಗ ನಮ್ಮ ಯಜಮಾನ್ರು ಎಷ್ಟು ನನಗೆ ಕಿಟ್ ಕಿಟ್ ಮಾಡ್ಯಾರ, ಎಷ್ಟು ನನಗೆ ಕಾಡ್ಯಾರ ನಮಗೆ ಗೊತ್ತೈತಿ. ಬಟ್ ಅಷ್ಟು ಕಾಡ್ದಷ್ಟು ಪಾಡು ಅಂತಾರಲ್ಲ, ಅವ್ರು ಅಷ್ಟು ಕಾಡಿದ್ರು ನಾನು ಒಂದೇನೋ ಪಟ್ಟು ಹಿಡಿದು ಕುಂತ್ಬಿಟ್ಟೆ. ನಾನು ಮಾಡಿದ್ರೆ ಯೂಟ್ಯೂಬ್ ಮಾಡೇ ಮಾಡ್ತೀನಿ, ಇಲ್ಲಿಗೆ ನಾ ಹೊರಗೆ ಜಾಬ್ ಮಾಡ್ತೀನಿ ಅಂತೇಳಿ. ಫೈನಲಿ ಯೂಟ್ಯೂಬ್ ಮಾಡು, ಒಂದು ವರ್ಷನಾಗ ಏನು ಮಾಡ್ತೀನಿ ನೋಡಮ್ಮ ಅಂತಂದರು.
जास्त नंबर घे.
ಅದನ್ನು ನಾನು ಮಾಡಿದೆ, ಮಾನಿಟೇಷನ್ ಆಯಿತು, ಪೇಮೆಂಟು ಕೂಡ ಬಂತು.
हे नंबर आलाय तुझं.
ಸೊ ಅವಾಗ ಒಂದು ನಾನು ಮಾಡಿದ್ದು ಸಾರ್ಥಕತೆ ಅನ್ನೋದು ನನಗೊಂದು ಇನ್ನೂ ಹೆಚ್ಚಿನ ಒಂದು ಭರವಸೆ ಅನ್ನೋದು ಕೂಡ ಬಂತು.
ए
ಹಾಗಾಗಿ ಅದು ಒಂದು ನನ್ನ ಲೈಫ್ನೊಳಗೆ ನಾನು ಸ್ಟ್ಯಾಂಡರ್ಡಾಗಿ ಒಂದು ಹೆಜ್ಜೆ ಮುಂದಿಟ್ಟು ಗಂಡನ ಎದುರು ಹಾಕೊಂಡು ಮಾಡಿರೋಂಥ ಕೆಲಸ ಅಂದ್ರೆ ನಾನು ಯೂಟ್ಯೂಬ್ ಒಂದೇ ನೋಡಿರಿ.
चल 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 मेरे घोड़े माझी मजा असते.
ಅದು ಮಾಡಿದ್ದು ಹಾಳಾಗಿಲ್ಲ, ಹರಿಯಾಗಿಲ್ಲ, ನಾ ಏನು ಮಾಡ್ಬಾರ್ದು ತಪ್ಪು ಮಾಡಿಲ್ಲ, ಜಗದಾಗ ಇಲ್ಲದೆ ಇರೋಂಥದ್ದು ಏನೂ ಮಾಡಿಲ್ಲ.
चल मला गेम दाखवून राहिली तू. तू माझी गेम दाखवायला तू पण
ಮತ್ತು ನಮ್ಮ ಒಂದು ವಂಶದ ಮಾನ ಮರ್ಯಾದೆ ಕೆಲಸ ಕಳೆಯುವಂಥ ಕೆಲಸನೂ ನಾ ಮಾಡಿಲ್ಲ. ನನ್ನ ಜೀವನಕ್ಕೆ ನಮ್ಮ ಗಂಡ ಹೆಂಡತಿಗೆ ಇದು ಒಂದು ದೊಡ್ಡ ಆಧಾರ ಆಗೈತಿ. ಯೂಟ್ಯೂಬ್ ನನಗೆ ಭಾಳಷ್ಟು ಕೊಟ್ಟೈತಿ. ಸೊ ಭಾಳಷ್ಟು ಕೊಡುಗೆಯನ್ನು ನನಗೆ ಕೊಟ್ಟೈತಿ ಯೂಟ್ಯೂಬ. ಹಾಗಾಗಿ ನಾನು ಇದನ್ನು ಯಾವತ್ತೂ ನನ್ನ ಒಂದು ದೇವ್ರ ಸ್ಥಾನದೊಳಗನೆ ನೋಡ್ತೀನಿ. ಯೂಟ್ಯೂಬ್ ಇರಲಿ, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಇರಲಿ, ಎಲ್ಲರನ್ನೂ ಕೂಡ ನನ್ನ ಮನಸ್ಸಿನಾಗ ಭಾಳ ಅಂದ್ರೆ ಭಾಳ ಒಂದು ಅದು ಯಾವತ್ತೂ ನೆನಪು ಆರದೇ ಇರುವಂಥ ಒಂದು ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿರಿ, ನಾನು ಕ್ಯಾಮ್ರಾ ಆನ್ ಮಾಡಿ ಮಾತಾಡಕತ್ತೀನಿ, ನಂಗೆ ಟೈಮ್ ಹೋಗಿದ್ದಾಗ ಗೊತ್ತಾಗಲ್ಲ. ಮತ್ತೆ ಸಿಗ್ತೀನಿ ರಾತ್ರಿ ಊಟಕ್ಕೆ. ನೋಡ್ರಿ, ಈಗ ಅನ್ನ ಮಾಡೀನಿ ಫ್ರೆಂಡ್ಸ. ಅನ್ನ ಕೂಡ ಆಗೈತಿ, ಬಿಸಿ ಬಿಸಿ ಅನ್ನ. ಇಲ್ಲಿ ನೋಡ್ರಿ, ಮಸ್ತಾಗಿ ಕಡ್ಲಿಬೇಳೆ ವಡ ಮಾಡೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಂಡೀನಿ. ಇಲ್ಲಿ ಮಸಾಲೆ ಮಸ್ತ್ ರೆಡಿ ಆಗೈತಿ ಆಲ್ರೆಡಿ. ಇಲ್ಲಿ ನಾನು ಒಂದು ಬ್ಯಾಚ್, ಫಸ್ಟ್ ಬ್ಯಾಚ್ ಬಿಟ್ಟೀನಿ ರೀ. ಫಸ್ಟ್ನೇದು ಎಣ್ಣೆ ಕಾದ್ಮ್ಯಾಗ ಒಂದು ಹಾಕೀನಿ, ಮತ್ತು ಉಳ್ದು ಏನೈತಿ ಇಲ್ಲಿ ಹಾಕಿ ನೋಡ್ರಿ ಫ್ರೆಂಡ್ಸ. ಇವಾಗ ಮತ್ತೆ ಕ್ಯಾಮ್ರಾ ಆನ್ ಮಾಡಿಕೊಂಡೆ. ಹಿಂಗೆ ಹೆಸ್ರು ಬೇಳೆ ಸಾರು ಮಾಡೀನಿ ರೀ. ಹೆಸ್ರು ಬೇಳೆ ಸಾರು ಸ್ವಲ್ಪ ಗಟ್ಟಿಗಾನೆ ಮಾಡೀನಿ ರೀ ಫ್ರೆಂಡ್ಸ, ಚಲೋ ಆಗ್ತದೆ ಅಂತೇಳಿ. ಸ್ವಲ್ಪ ಮಧ್ಯಾಹ್ನದ ಅನ್ನನೂ ಕೂಡ ಉಳ್ದೈತೆ ನೋಡ್ರಿ. ಕಡ್ಲಿಬೇಳೆ ಹೆಚ್ಚಿಗದು ಅಂತೇಳಿ ಇಲ್ಲಿ ಒಂದು ಸ್ವಲ್ಪ ತೆಗೆದಿಟ್ಟೀನಿ ರೀ. ಅನ್ನ, ಸಾರು, ವಡ ನೋಡ್ರಿ. ಮಸ್ತಾಗಿ ಹೊರಗಡೆ ಮಳೆ ಬರತ್ತದ್ರಿ ಸಣ್ಣಗೆ. ಈಗ ಮಸ್ತಾಗಿ ಮಳೆಗೆ ಬಿಸಿ ಬಿಸಿ ವಡ ತಿಂದ್ರೆ ಸೂಪರಾಗಿರ್ತೈತ್ರಿ, ರುಚಿ ಹೆಚ್ಚಾಗ್ತಾವೆ. ಬ್ಯಾಸ್ಗೆ ಒಳಗೆ ತಂಪು ಏನಾದರೂ ಕುಡಿದ್ರೆ ತಿಂದ್ರೆ ಟೇಸ್ಟಿಯಾಗಿರ್ತೈತಿ. ಅಪೋಸಿಟ್ ರೀ, ಕ್ಲೈಮೇಟ್ ಹೆಂಗಿರುತ್ತೆ ಅದರ ಅಪೋಸಿಟ್ ನಾವು ಅಡುಗೆ ಮಾಡಿದ್ರೆ ಮಸ್ತ್ ಇರ್ತೈತಿ. ಈಗ ಮಳೆ ಬರತೈತಿ, ತಂಪೈತ್ರಿ. ಈ ತಂಪಿನ್ಯಾಗ ಬಿಸಿ ಬಿಸಿ ತಿನ್ಬೇಕು. ಬ್ಯಾಸ್ಗ್ಯಾಗ ಏನೈತಿ, ನಾವೆಲ್ಲರೂ ತಂಪ ತಣ್ಣಗೆ ತಿಂತೀವಿ. ಐಸ್ ಕ್ರೀಮ, ಫ್ರಿಜ್ನಂದು ಏನಾದರೂ ಜ್ಯೂಸ ಇಂಥವೆಲ್ಲ. ಇವು ಭಾಳ ಸರಿ ವೀಡಿಯೋನ ಶೇರ್ ಮಾಡೀನಿ ರೀ ವಡದ್ದು. ಹಾಗಾಗಿ ಏನೋ ನಿಮ್ಗೆ ಈಗ ಫುಲ್ ಡೀಟೇಲಾಗಿ ಏನೂ ತೊಗೊಂಡಿಲ್ಲ. ಸೊ ಜಸ್ಟ್ ವ್ಲಾಗ್ದಾಗ ಆ್ಯಡ್ ಮಾಡಿದೆ ರೀ. ಎರಡು ಬ್ಯಾಚ್ ಹಾಕೀನಿ ರೀ, ಮೂರನೇ ಬ್ಯಾಚ್ ರೆಡಿ ಆಗೈತಿ. ಸೊ ಇಲ್ಲಿ ವಾಡೆದೊಳಗೆ ಇದ್ದಾಗ ಮಾಡಿದಾಗ ನಾವು ಹೆಂಗೆ ಇದ್ವಿ, ಈಗ ಮತ್ತೆ ಅದೇ ಶುರು ಆಗೈತೆ ನೋಡ್ರಿ ಪ್ರತಾ. ನಮ್ಮ ಐದ್ನೂ ಕೂಡ ಬಂದಿದ್ದಾರೆ ರೀ, ಜಾಯ್ನ್ ಆಗ್ಯಾರ ಅವ್ರು.
ए गप्प.
ಆ ಕಡೆಯಿಂದ ಊಟ ಮಾಡಿ ಬಂದೀನಿ ರೀ. ಏನೇ ಅಂದ್ರೆ ಎಲ್ಲರೂ ಇವ ಕೂಡಿ ಹಳೆ ವಾಡೆದಾಗ ಹೆಂಗಿದ್ವಿ ಮತ್ತು ಹಾಗೆ.
ತಗೋ ಅದು ಗರಂ ಗರಂ ಅದ. ತಗೋ ಇನ್ನೊಂದು ಎರಡು.
ಇನ್ನೊಂದು ಹೇಳ್ತಾರು.
ನೀ ಹ್ಯಾಂಗ ತಿನ್ನೋದಿಲ್ಲ ಅದು.
ಹೆಂಗಾಗಿ ಒಬ್ರರ ಹೇಳಿದ್ರಿ.
ಚಲೋ ಅದ. ನಾ ಫ್ರೈ ಮಾಡ್ತೇನೆ ಅಂತಂದ್ರೆ ಇದು ಮಾಡು ಅದು.
ಸೊ ಅವ್ರದ್ದು ಓ, ನಿಮ್ಗೆ ಏನಂದನ? ವಡನೆ ಮಾಡ್ತೇನೆ ಅಂದಿದ.
ಅದೇ.
ನಿಮಗೆ ಫ್ರೈ ಕಳ್ಸದ.
ಹ್ಞೂ.
ಹಾಂ, ನಿಮ್ಗೆ ಕಡ್ಲಿಬೇಳೆ ವಡ ಮಾಡ್ತೀನಿ ಅಂದಿದ. ಫ್ರೈಗ ವಡಾಕ ವ್ಯತ್ಯಾಸ ಗೊತ್ತಾಗಲ್ಲ ಏನಪ್ಪಿ? ಫ್ರೈನೇ ಬೇರೆ, ವಡನೇ ಬೇರೆ ಅದಲ್ಲ ಶಬ್ದ. ಗದ್ದಲ ಕೇಳಿಸಿಲ್ಲವ್ರಿ ಬಹುತೇಕ. ಚಂದಲೇಕ.
ಉಸ್ ಉಸ್. ಏ ತಗೋಪಿ, ಇನ್ನೊಂದೆರಡು ತಗೋ, ಗರಂ ಗರಂ ಮಾಡುತ್ತಿದ್ದ ನೋಡ್ರಿ. ಹಾಗೆ ಕೂತಾರ ನನಗೆ ಪಟ್ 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 ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ. ಮಸ್ತ್ ಆಗ್ಯಾವ್ರಿ ಕ್ಲೈಮೇಟಿಗೆ ಕಾಂಬಿನೇಷನ್ ಚಲೋ ಐತ್ರಿ ಫ್ರೆಂಡ್ಸ. ಸೊ ಫ್ರೆಂಡ್ಸ, ಬೆಳಿಗ್ಗೆ ನೋಡ್ರಿ ಕಸದ ಗಾಡಿ ಬಂದೈತಿ. ಸ್ನೇಹ ಮತ್ತು ಪಿಲ್ಲು ಹೋಗಿದಾರೆ ನೋಡ್ರಿ ಕಸ ಒಕ್ಕಟಕ. ಬಂದ್ರು ಅವರೂ. ಅವ್ರಿಗೆ ಒಂಥರ ಈಗ ಹೊಸದಲ್ರಿ, ಎಲ್ಲ ಖುಷಿ ಅವ್ರಿಗೆ ಭಾಳ. ಆಮೇಲೆ ಆಮೇಲೆ ಮತ್ತೆ ಬೇಸರ ಮಾಡ್ಕೋತಾರ. ಹೋಗ್ತೀವಿ ಮಮ್ಮಿ ಅಂತಂದರು. ಹಂಗಾಗಿ ಒಕ್ಕಟ್ಟು ಬರ್ಯವ ಅಂತ ಇದೆ. ಭಾಳ ಇದ್ದಿದ್ದಿಲ್ಲ ರೀ, ಮತ್ತು ಬಿಟ್ರೆ ಎಲ್ಲ ನರ್ಜದು ಎಲ್ಲನೂ ಆಗ್ತಾವಂತೇಳಿ. ಸೊ ಬೆಳಗ್ಗೆ ವಿಡಿಯೋನ ಇದ್ರೊಳಗೆ ಕಂಟಿನ್ಯೂ ಮಾಡಿ ಹಾಕಾಕತ್ತೀನಿ ರೀ. ಓಪ.
ಅಪ್ಪ ಚಾ ಬಿಸ್ಕೆಟ್ ತರ್ತೀನಿ.
ಚಾ ಬಿಸ್ಕಿಟಾ?
हाँ, अप्पा खाते.
ನಾಷ್ಟ ದೇತೆ ದಮ್ ದಮ್. ಚಾ ಬಿಸ್ಕಿಟ್ ನೈಕಿ. ನಮ್ಮ ಮಾವ ಚಾ ಬಿಸ್ಕಿಟ್ ಬೇಕಂತ್ರಿ. ಬಿಸ್ಕಿಟ್ ನಂಬಲ್ಲಕ್ಕಿ ಇಲ್ಲ, ಸಮೀಪ ಆಗಲಿಲ್ಲ, ಅಂಗಡಿ ಸ್ವಲ್ಪ ದೂರ ಆಗ್ತದ, ಅಲ್ಲಿ ಎದುರಿಗನೇ ಇತ್ತು. ಸೊ ಬರ್ರಿ, ಇವಾಗ ಮಾವರು ಬಂದಾರ, ನಾಷ್ಟ ಕೊಡ್ತೀನಿ. ಸ್ವಲ್ಪ ತಿಂತಾರ ಇಲ್ಲ.
ಏ ವಾಡ ಖರೇನೆ.
ಥೋಡೆ ತೋರಿ.
ಇಲ್ಲ, ಖರೇನೆ ಬೇಡ.
ಒಂದು ತೋರಿ.
ಇಲ್ಲ, ಖರೇನೆ ಬೇಡ.
ಯಾಕ?
ಥೋಡಿ ಕಪ್ ಚಾ ಕೊಡು, ಬೇಡ.
ಬಿಸ್ಕಿಟ್ ಇಲ್ಲ, ಬರೀ ಚಾ ಕೊಡ್ಲಿ. ಬಿಸ್ಕಿಟ್ ಇಲ್ಲ.
ಹಾಂ, ಯಾರು?
ಚಾ ಕೊಡ್ಲಿ.
ಯಾವುದು?
ಚಾ, ಚಾ ರೀ.
ಹಾಂ.
ಬಿಸ್ಕಿಟ್ ಇಲ್ಲ, ಚಾ ಬಿಸ್ಕಿಟ್ ಕೊಡು ಅಂದ್ರಲ್ಲ.
ಏ ಬೇಡ ಬೇಡ, ನಾ ಇದು ಹಾಕೊಂಡು ಖರೇನ್ ಬೇಡ, ನಾ ತೋತಿದ್ದಿಲ್ಲ.
ಈಗ ತೊಡೆ ತಗೋರಿ. ಸುಳ್ ಸುಳ್ಳು ಬೇಡ ಅಂದನ.
ನಾ ಅದೇ ಹೇಳಿದಿಲ್ಲ ನಿಂಗೆ ಪೈಲೆ ಬೇಡ ತಂದು.
ಚಾ ಕೊಡ್ಲಿ.
ಅದೇ ಹೇಳ್ಕತ್ತಿಲ್ಲ, ಒಂದು ಥೋಡೆ ಚಾ ಕೊಡೋ ತಂದು.
ನಾಷ್ಟ ದಮ್ ತಗೋ ತಗೋ. ಇವನ್ ಸಂಬಂಧ ರೀ ಬಿಸ್ಕಿಟ್ ಮಾಡಿದ್ದು, ಇಲ್ಲೇನ್ ಸಂಬಂಧ.
हाँ.
ಮಾವರಿಗೆ ಚಾ ಬೇಕಂತ್ರಿ ಸದ್ಯಕ್ಕ.
ಚಾ.
ಇವ್ರಿ ನನ್ನ ಮಕ್ಳಿಗೆ ಫೇವ್ರೇಟ್ ರೀ. ಏನ್ರ ಮಾಡಿದಂದ್ರ ಮನ್ಯಾಗ ಯಾರ ಬಂದ್ ಕೂತ್ರ ನಮ್ಗೆ ಬಿಟ್ಟು ತಿನ್ನಕ್ ಮನ್ಸು ಬರಂಗಿಲ್ಲ ಯಾವಾಗಲೂ. ಏನಂತಂದ್ರ ಯಾರ್ಯಾಕೆ ಇರ್ಲಕ್ ನೋಡ್ರಿ ಫ್ರೆಂಡ್ಸ್, ಯಾರು ನಾನಲ್ಲ, ನೀವು ಕೂಡ ಅಷ್ಟೇ ಮಾಡ್ತಿರ್ತೀರ ಅಂತ ಅನ್ಕೋತೀನಿ. ಅವ್ರು ನಾಷ್ಟವಲ್ಲಂತ ಚಾ ಕೊಡು ಅಂದ್ರು. ಚಾ ಬಿಸ್ಕಿಟ್ ಅಂದ್ರೆ ಬಿಸ್ಕಿಟ್ ಇಲ್ಲ ಅಂತ ಹೇಳಿದೆ. ಜಸ್ಟ್ ಚಾನ ಕುದಿಸಿ ಕೊಡೋದು ನೋಡ್ರಿ ಫ್ರೆಂಡ್ಸ್. ನಮ್ಮ ಮನ್ಯಾಗ ಸುಸ್ಲಾರಿ ಇವಾಗ. ನನ್ನ ಮಗನಿಗೆ ಉಪ್ಪಿಟ್ಟಂತ್ರು ಅಜ್ಜ ಬಾತ್ ತಿನ್ನಲ್ಲ ಈಗ ನಾ.
देने का.
ಬೇಡಪ್ಪ, ನೀ ಸುಮ್ಕೊಂಡ್ರು, ಗಪ್ಪಿದ್ರೆ ಸಾಕು, ಅಷ್ಟೇ ಸಪೋರ್ಟ್ ನನಗೆ. ಸೊ ಈಗ ಅವ್ರಿಗೆ ಒಂದು ಸ್ವಲ್ಪ ಚಾ ಮಾಡಿಕೊಟ್ಟು ನಾವು ನಾಷ್ಟ ಮಾಡ್ತೀವಿ ರೀ. ವಿಡಿಯೋ ಹೆಂಗಿತ್ತು ಕಮೆಂಟ್ ಮಾಡಿ ಹೇಳ್ರಿ ನಮಗೂ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಇಷ್ಟೊತ್ತನ ಎಲ್ಲರೂ ವಿಡಿಯೋ ನೋಡಿರ್ತೀರಂತ ಅಂದ್ರೆ ಇಷ್ಟ ಆಗಿರ್ಲೇಬೇಕಂತ ಅನ್ಕೋತೀನಿ. ಹಾಗಾಗಿ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಮತ್ತೆ ಶಿವನ್, ಬಾಯ್.